ಬೆಳಗಾವಿ ಜಿಲ್ಲೆಯ ರಾಯಭಾಗ ತಾಲೂಕಿನ ಸುಕ್ಷೇತ್ರ ಮುಗಳಕೋಡ ಪಟ್ಟಣಕ್ಕೆ ಜಿಲ್ಲಾ ಉಸ್ತುವಾರಿ ಸಚಿವ ಸತೀಶ್ ಜಾರಕಿಹೊಳಿ ಆಗಮಿಸಿ ಘಟಪ್ರಭಾ ಎಡದಂಡೆಯ ಕಾಲುವೆ ನೀರು ಹರಿಯುವ ಪ್ರಮಾಣವನ್ನ ವೀಕ್ಷಿಸಿ ನಂತರ ಸಾರ್ವಜನಿಕರ ಸಮಸ್ಯೆಗಳನ್ನು ಆಲಿಸಿ ಮನವಿಯನ್ನ ಸ್ವೀಕರಿಸಿ ಕೆಪಿಸಿಸಿ ಅಧ್ಯಕ್ಷರ ಬದಲಾವಣೆಯ ಬಗ್ಗೆ ಮತ್ತು ಸರ್ಕಾರದ ವಿರುದ್ಧ ಬಿಜೆಪಿ ಪಕ್ಷದ ಜನಾಕ್ರೋಶ ಯಾತ್ರೆಯ ಬಗ್ಗೆ ಹಾಗೂ ಬೆಲೆ ಏರಿಕೆ, ಕೃಷ್ಣಾ ನದಿಗೆ ಕಾರ್ಖಾನೆಗಳಿಂದ ಕಲುಷಿತ ನೀರು ಬಿಡುವುದರ ಬಗ್ಗೆ, ಒಳ ಮೀಸಲಾತಿ ಜಾರಿ ಮಾಡೋದ್ರ ಬಗ್ಗೆ, ಹೀಗೆ ರಾಹುಲ್ ಗಾಂಧಿ ಅಪ್ರಬುದ್ಧ ರಾಜಕಾರಣಿ ಎಂದು ಪ್ರಹ್ಲಾದ್ ಜೋಶಿ ಹೇಳಿಕೆ ಬಗ್ಗೆ ಮಾಧ್ಯಮದವರೊಂದಿಗೆ ಮಾತನಾಡಿದ ಜಿಲ್ಲಾ ಉಸ್ತುವಾರಿ ಸಚಿವ ಸತೀಶ್ ಜಾರಕಿಹೊಳಿ.
ಜನಯಾತ್ರೆ ಅಂತ ಮಾಡ್ತಾ ಇರಿ ಸರ್ಕಾರದ ವಿರುದ್ಧ.
ಹಾಂ, ಮಾಡೋರು ರೈಟ್ಸ್ ಇದೆ, ಅವ್ರ ಹಕ್ಕಿದೆ. ಅವ್ರು ತಪ್ಪು ಅನಿಸಿದ ಅವ್ರು ಹೇಳ್ತಾರೆ, ನಮ್ಗೆ ಸರಿ ಅನ್ಸಿದ್ ನಾವು ಹೇಳ್ತೀವಿ. ಇದು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಇದು ಸಾಮಾನ್ಯ ಅದು.
ಸರ್, ಒಳ ಮೀಸಲಾತಿ ಕೊಡದಿದ್ರೆ ಗೋವಿಂದ ಕಾರಜೋಳ ಅವರು ಹೋರಾಟ ಮಾಡ್ತೀನಿ ಅಂತಿದ್ದಾರೆ, ಇದ್ರ ಬಗ್ಗೆ ಏನು ಹೇಳ್ತಾರೆ?
ನಮ್ಮ ಸಿ ಎಂ ಅವ್ರು ಏನು ಭಾಷಣ ಮಾಡ್ಯಾರ? ಎಷ್ಟು ಎಷ್ಟು ದಿವಸ ಹೇಳ್ಯಾರ ಸಿ ಎಂ ಅವರು? ಎಷ್ಟು ದಿವಸ ಹೇಳ್ಯಾರ? ಎರಡು ತಿಂಗಳಲ್ಲಿ ಮಾಡ್ತಾ ಅಂತ ಹೇಳಿದ್ದಾರೆ. ಸಿ ಎಂ ಅವ್ರು ಹೇಳಿದ್ಮ್ಯಾಗ ಇನ್ನೇನು ಅವಶ್ಯಕತೆ ಇಲ್ಲ, ಎರಡು ತಿಂಗಳಲ್ಲಿ ಮಾಡ್ತಾರೆ ಅನ್ನೋ ಮಾತು.
ಸರ್, ಬೆಲೆ ಏರಿಕೆ ಜಾಸ್ತಿ ಆಗ್ತದೆ, ಇದ್ರ ಬಗ್ಗೆ ಏನು?
ನೋಡ್ರಿ, ಯಾಕಂದ್ರೆ ಒಂದೇ ಬೆಲೆ ಏರಿಕೆಲ್ಲ, ಬೇರೆ ಬೇರೆ ರೀಸನ್ ಅದಾವ, ಕಾರಣಗಳಿರ್ತಾವ. ಡಿಮಾಂಡ್ ಆ್ಯಂಡ್ ಸಪ್ಲೈ ಮ್ಯಾಗ ಡಿಪೆಂಡ್ ಇರ್ತೈತೆ. ಒಂದ್ಸಲ ಬೆಳೆ ಕಡಿಮೆ ಆಗ್ತೈತೆ, ಆಟೋಮೆಟಿಕ್ ಬೆಲೆ ಜಾಸ್ತಿ ಆಗುತ್ತೆ. ಹಾಂ,
ಏ
ಸೊ ಹಿಂಗಾಗಿ ಬೆಲೆ ಏರಿಕೆ ಅನಿವಾರ್ಯ ಆದಾಗ ಮಾಡ್ಬೇಕಾಗ್ತದೆ.
ಸಿದ್ದರಾಮ್ ಸಿದ್ದರಾಮ್ ಲೋಗೋ ಮೇಲೆ ಹತ್ತು, ಲೋಗೋ ಮೇಲೆ ಹತ್ತು.
ಅನಾವಶ್ಯಕ ಮಾಡಿದ್ರೆ ಅವ್ರಿಗೆ ಸ ಸ್ವತಂತ್ರ ಇದಾರ, ಪ್ರತಿಭಟನೆ ಮಾಡಿ ಸರ್ಕಾರ ಗಮನ ಸೆಳೀಲಿಕ್ಕೆ ಮಾಡ್ತಾರೆ.
ಸರ್, ಉತ್ತರ ಕರ್ನಾಟಕದ ಜೀವ ನದಿ ಕೃಷ್ಣಾ ನದಿ ಪೂರಾ ಕಾರ್ಖಾನೆಗಳಿಂದ ಕಲುಷಿತವಾಗ್ತಾ ಇದೆ.
ಆಯಾ ಇಲಾಖೆಯವ್ರು ನೋಡ್ಬೇಕಲ್ಲ, ಅದು ಪೊಲ್ಯೂಷನ್ ಬೋರ್ಡ್ ಅಧಿಕಾರಿಗಳಿದ್ದಾರೆ, ಜನಪ್ರತಿನಿಧಿಗಳ ಅದ್ರ ಬಗ್ಗೆ ಗಮನ ಸೆಳಿಬೇಕು.
ಅಲ್ಲ, ಜನಪ್ರತಿನಿಧಿಗಳ ಕ- ಕೃಷ್ಣ ನದಿಗೆ ಕಲುಷಿತ ನೀರು ಬಿಡ್ತಾ ಇದಾರೆ.
ಅದಕ್ಕಾಗಿ ಮತ್ತೆ ಯಾರು ಅದಕ್ಕೆ ಅದು ದನಿ ಎತ್ತಬೇಕಲ್ಲ ಸಂಬಂಧಪಟ್ಟವರು. ಅದನ್ನ ನಾನು ನೋಡ್ತೀನಿ, ಅದು ಯಾವುದು ಏನು ಮಾಡ್ಯಾರ ಅಂತ ಚೆಕ್ ಮಾಡ್ತೀನಿ.
ಸರ್, ಅಧ್ಯಕ್ಷ ಸ್ಥಾನದ ಬಗ್ಗೆ ಏನು ಹೇಳ್ತೀರಾ? ಕೆ ಪಿ ಸಿ ಸಿ ಅಧ್ಯಕ್ಷ ಸ್ಥಾನ
ಸ್ಥಾನ ಮಾಡೋದು ಬಿಡುದು ಅದು ಸರ್ಕಾರ ಪಕ್ಷ ಸಮಯ ಬಂದಾಗ ಅದ್ರ ಬಗ್ಗೆ ನಿರ್ಧಾರ ಮಾಡ್ತಾರೆ.
ಸರ್, ಅದರಲ್ಲಿ ನಿಮ್ಮ ಹೆಸರು ಕೇಳಿ ಬರ್ತಾ ಇದೆ.
ನೋಡೋಣ, ಇನ್ನೂ ಅದಕ್ಕೆ ಕಾಲ ಕೂಡಿ ಬಂದಿಲ್ಲ, ಬರ್ತಾರೆ.
ಸರ್, ವಕ್ಫ್ ಕಾಯ್ದೆ ಬಗ್ಗೆ ಏನು ಹೇಳ್ತೀರಾ? ಮೊನ್ನೆ ತಾನೇ ಮನುಷ್ಯರು.
ವಕ್ಫ್ ಕಾಯ್ದೆ ಆಗಿಬಿಟ್ಟಿದೆ, ಇನ್ನಾದ್ರ ಸಾಧಕ ಬಾಧಕ ಅದು ಜಾರಿ ಆದ್ಮೇಲೆ ಅನುಕೂಲ ಆಗ್ತೈತೆ, ಅನುಕೂಲ ಅನನುಕೂಲ ಅಂತ ನಾವು ಅವಾಗ ನೋಡ್ಬೇಕು. ಈಗ ಬಿಲ್ ಪಾಸ್ ಮಾಡಿದಾರೆ, ಜಾರಿ ಆದಾಗ ನೋಡೋಣ ಅದ್ರ ಬಗ್ಗೆ. ಒಳ್ಳೇದಿದ್ರೆ ಒಳ್ಳೇದಂತ ನಾವು ಸ್ವಾಗತ ಮಾಡ್ತೀವಿ, ಇಲ್ಲ ಅಂತ ಹೇಳಿಕ್ಕೆ ಆಗೋಲ್ಲ. ಅದು ತೊಂದರೆ ಆಗೋದ್ರಿಂದ ಇದ್ರೆ ವಿರೋಧ ಮಾಡ್ತೀವಿ. ನೋಡೋಣ, ಜಾರಿ ಆಗಲಿ. ಇನ್ನೇನು ಈಗ ಪಾಸ್ ಆಗಿದೆ, ಏನು ಮಾಡ್ಲಿಕ್ಕೆ ಆಗೋಲ್ಲ ರೀ.
ಸಾವ್ಕಾರ, ಮುಗುಳ್ಕೊಡದಾಗ ರೀ ಇಂದಿರಾ ಕ್ಯಾಂಟೀನು ನ ಪೂರ್ಣಗೊಂಡಿಲ್ಲ ರೀ ಕಾಮಗಾರಿ.
ನೋಡೋಣ, ಅದು ಈಗ ಬೇರೆ ಮುನ್ಸಿಪಾಲ್ಟಿ ಅವ್ರು ಮಾಡಬೇಕಾಗಿದೆ.
ಏ
ಸೊ ಅವ್ರು ಕೇಳಿ ನೋಡ್ತೀವಿ.
ಸರ್, ಒಂದು ಸ್ವಲ್ಪ ಕೈ ಮೇಲೆ ಮಾಡಿರಿ ಪ್ಲೀಸ್.
ಸರ್, ಮುಗುಳ್ಕೋಡ್ ಕೆರೆ ಅಭಿವೃದ್ಧಿ ನಿನಗುದಿಗಳು.
ಇನ್ನೂ ಟೈಮ್ ಇದೆ, ನೋಡೋಣ. ಈಗ ಬಿಸಿಲು ಫಸ್ಟ್ ಪ್ರಿಯಾರಿಟಿ ನೀರು, ಎಲ್ಲರಿಗೂ ನೀರು ಕುಡ್ಸೋ ನಮ್ಮ ಪ್ರಿಯಾರಿಟಿ ಇದೆ ಇವತ್ತ. ಅದನ್ನು ಸೀಮಿತವಾಗಿ ಬಂದಿದ್ದೀವಿ, ಎಲ್ಲ ಕಡೆ ಮೇಲೆ ಅಡ್ಡಾಡ್ತೀವಿ. ರೈತರಿಗೆ ಕುಡಿ ನೀರನ್ನ ಮುಟ್ಸುವಂಥ ವ್ಯವಸ್ಥೆ ಮಾಡ್ತೀವಿ, ಫಸ್ಟ್ ಪ್ರಿಯಾರಿಟಿ.
ಸರ್, ಪ್ರಹ್ಲಾದ್ ಜೋಶಿ ಅವರು ಹೇಳ್ತಾರೆ ರಾಹುಲ್ ಗಾಂಧಿ ಅವರು ಅಪ್ರಬುದ್ಧ ರಾಜಕೀಯ ರಾಜಕಾರಣಿ ಅಂತ.
ಎಲ್ಲ ಮುಗಿದು ಮುಗಿದ ಅವರ ನೇತೃತ್ವದಲ್ಲಿ ನೂರು ಸೀಟ್ ಬಂದಾವ. ಎಷ್ಟು ಬಂದಾವ್ರೆ? ನೂರು ಸೀಟ್ ಕಡಿಮೆ ಆತಾ?
ಪ್ರಬುದ್ಧ ರಾಜಕೀಯ
ಹೇಳ್ತಾರೆ. ಅವ್ರಿಗೇನು ಹೇಳಲಿಕ್ಕೆ ಏನು, ಅದೇನು ಟ್ಯಾಕ್ಸ್ ಇಲ್ಲ, ಜಿ ಎಸ್ ಟಿ ಇಲ್ಲ, ಅದಕ್ಕೇನ ಜಿ ಎಸ್ ಟಿ ಏನಾರ ಹಾಕ್ತೀರ ಹಾಕ್ತೀವಿ, ಜಿ ಎಸ್ ಟಿ ಹಾಕ್ತೀವಿ, ಇನ್ಕಮ್ ಟ್ಯಾಕ್ಸ್ ಹಾಕ್ತಿದ್ರೆ ಕಡಿಮೆ ಮಾಡ್ತೀವಿ, ಅದಕ್ಕೆ ಏನಿಲ್ಲ ಫ್ರೀ ಐತ್ರ ಅಂತ ಹೇಳ್ತಾರೆ. ನೂರು ಸೀಟ್ ಬಂದ ಅವ್ರ ನೇತೃತ್ವದಲ್ಲಿ ಎಷ್ಟೋ ರಾಜ್ಯಗಳಲ್ಲಿ ಸರ್ಕಾರ ಬಂದಿದೆ. ಹಾಂ ಹೇಳ್ತಾರೆ, ಹೇಳೋರ್ಗೆ ಏನು ಮಾಡ್ಲಿಕ್ಕೆ ಆಗೋಲ್ಲ.
ಸರ್, ಕುಡಚಿ ಕ್ಷೇತ್ರದಲ್ಲಿ ತಾವೊಬ್ಬರು ಪ್ರಭಾವಿ ರಾಜಕಾರಣಿ, ತಮ್ಮ ಹೆಸರ ಇಲ್ಲಿ ಕೆಲವೊಂದು ಜನ ದುರ್ಬಳಕೆ ಮಾಡ್ಕೊಳ್ತಾ ಇದ್ದಾರೆ, ಇದ್ರ ಬಗ್ಗೆ ಏನು ಹೇಳ್ತೀರಿ?
ನಾವೇನು ಅಲೌ ಮಾಡಿಲ್ಲ, ನೀವು ಹೇಳ್ತದೋ ಅದು ನಾವು ಅವ್ರಿಗೆ ಹೇಳಿದೀವಿ, ಪಿ ಎಸ್ I ಹೇಳಿದೀವಿ, ಯಾರ ಬಂದು ಹೇಳ್ರ ಯಾರ್ದು ಕೇಳಂಗಿಲ್ಲ, ಇಲ್ಲೆಲ್ಲ ಎಲ್ಲ ಕಡೆ ಹೇಳಿದೀವಿ. ಹೇಳ್ತಿರ್ತಾರೆ, ಅದೇನು ಹೇಳೋದೇ ಇಲ್ಲ, ಸಾಮಾನ್ಯ ಹೇಳ್ತಿರ್ತಾರೆ. ಆದರೂ ಕೂಡ ನಾವು ಎಲ್ಲಿ ಅಲೌ ಮಾಡೋದಿಲ್ಲ, ಸ್ಟ್ರಿಕ್ಟಾಗಿ ಕಾನೂನು ಪ್ರಕಾರ ಮಾಡಲಿಕ್ಕೆ ಈಗಾಗಲೇ ಹೇಳಿದ್ದೀವಿ.
Okay sir, thank.